Dear brothers and sisters, today we are going to meditate from Psalm one twenty-six five.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಕೀರ್ತನೆ ನೂರ ಇಪ್ಪತ್ತಾರು ಐದನೇ ವಾಕ್ಯದ ಕುರಿತು ಧ್ಯಾನ ಮಾಡಲಿದ್ದೇವೆ.
It says, those who sow in tears will reap with joy.
ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವವರು ಎಂದು ಈ ವಾಕ್ಯದಲ್ಲಿ ಅಲ್ಲಿ ಹೇಳಲ್ಪಟ್ಟಿದೆ.
The Lord counts every tear we shed before God.
ದೇವರ ಮುಂದೆ ನಾವು ಹಾಕಿದ ಪ್ರತಿ ಕಣ್ಣೀರು ಆತನ ಲೆಕ್ಕದಲ್ಲಿದೆ.
Surely your tears will become a blessing in your life.
ಖಂಡಿತವಾಗಿಯೂ ನಿಮ್ಮ ಕಣ್ಣೀರು ನಿಮ್ಮ ಜೀವಿತದಲ್ಲಿ ಆಶೀರ್ವಾದವಾಗಿ ಮಾರ್ಪಡುತ್ತವೆ.
For all the tears you are shedding, you will laugh.
ನೀವು ಸುರಿಸುವಂತಹ ಎಲ್ಲ ಕಣ್ಣೀರಿಗಾಗಿ ನೀವು ನಗುವಿರಿ.
For all the tears you are shedding, you will have shouts of joy.
ನೀವು ಸುರಿಸುವಂತಹ ಎಲ್ಲ ಕಣ್ಣೀರಿಗಾಗಿ ನೀವು ಜಯಘೋಷ ಮಾಡುವಿರಿ.
That's what we see in verse two.
ಅದನ್ನೇ ಎರಡನೇ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ.
Your mouth will be filled with laughter.
ನಿಮ್ಮ ಬಾಯಿ ಅದು ಹರ್ಷದಿಂದ ತುಂಬಿರುತ್ತದೆ.
Your tongue will be filled with shouts of joy.
ನಿಮ್ಮ ನಾಲಿಗೆ ಅದು ನಗೆಯಿಂದಲೂ ಅದು ತುಂಬಿರುತ್ತದೆ.
When your prayers will be answered by the Lord, you will be jumping with joy.
ಕರ್ತನು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಾಗ ನೀವು ಆನಂದದಿಂದ ಜಿಗಿಯುವಿರಿ
Then others will notice your joy in your heart.
ಮತ್ತು ನಿಮ್ಮ ಹೃದಯದಲ್ಲಿರುವ ಆ ಆನಂದ ಬೇರೆಯವರು ಕಂಡುಕೊಳ್ಳುವರು.
Your neighbors, your relatives, and those who belong to you, they will say, the Lord has done great things for you.
ನಿಮ್ಮ ನೆರೆ ಹೊರೆಯವರು, ಸಂಬಂಧಿಕರು, ನಿಮಗೆ ಸಂಬಂಧಪಟ್ಟವರು ಕರ್ತನವರನ್ನು ಆಶೀರ್ವಾದ ಮಾಡಿದ್ದಾನೆ ಎಂದು ಹೇಳುವರು.
This is going to happen to you, dear friend.
ಪ್ರಿಯ ಸ್ನೇಹಿತರೇ, ಇದು ನಿಮಗೋಸ್ಕರ ನಡೆಯಲಿದೆ.
You are not going to cry continuously.
ನಿರಂತರವಾಗಿ ನೀವು ಅಳುವುದಕ್ಕೆ ಹೋಗುವಂಥವರಲ್ಲ.
The Lord is going to put an end for your tears.
ನಿಮ್ಮ ಕಣ್ಣೀರಿಗೆ ದೇವರು ಒಂದು ಅಂತ್ಯವನ್ನು ಕೊಡಲಿದ್ದಾರೆ.
That's what the Lord did for the people of Israel.
Israel ಜನರಿಗೆ ದೇವರು ಅದನ್ನೇ ಮಾಡಿದರು.
When the Lord restored the fortunes of Zion, they were like those who were dreaming.
ಕರ್ತನು ಚೀಯೋನಿನ ಶುಭವನ್ನು ತಿರುಗಿ ಸ್ಥಾಪನೆ ಮಾಡಿದಾಗ ಅವರು ಕನಸು ಕಂಡಂತಿದ್ದರು.
The people of Israel were in captivity for seventy long years.
Israel ಜನರು ಎಪ್ಪತ್ತು ವರ್ಷಗಳ ಕಾಲ ಅವರು ಸೆರೆಯಲ್ಲಿದ್ದರು.
It was so long.
ಅದು ಬಹಳ ಕಾಲವಾಗಿತ್ತು.
Nearly a generation had passed away.
ಸುಮಾರು ಒಂದು ಸಂತತಿಯೇ ಮುಗಿದು ಹೋಗಿತ್ತು.
Only after that, the Lord turned their captivity.
ಅದಾದ ನಂತರವೇ ಕರ್ತನು ಅವರ ಸೆರೆಯಿಂದ ಅವರನ್ನು ಬಿಡಿಸಿದನು.
When they came back from Babylon, they were filled with laughter and they were with full of joy.
ಅವರು ಬ್ಯಾಬಿಲೋನಿಂದ ಹೊರಗೆ ಬಂದಾಗ ಅವರು ಬಹಳ ಆನಂದದಿಂದ ಮತ್ತು ನಗುವಿನಿಂದ ತುಂಬಿದರು.
And it was like a dream for them.
ಅವರಿಗೋಸ್ಕರ ಅದು ಕನಸಿನಂತೆಯೇ ಆಗಿತ್ತು.
They could not believe that the Lord had restored them.
ಕರ್ತನು ಅವರನ್ನು ಪುನರ್ಸ್ಥಾಪಿಸಿದ್ದಾನೆ ಎಂದು ನಂಬುವುದಕ್ಕೆ ಅವರಿಂದ ಆಗಲಿಲ್ಲ.
They had to literally pinch themselves to make sure that they were dreaming.
ಅವರು ತಮ್ಮಂತಾವೇ ಕನಸು ಕಂಡಂತವರಾಗಿದ್ದೆವು ಎನ್ನುವ ರೀತಿಯಲ್ಲಿ ಅನುಭವಿಸಿದರು.
There's a similar incident of Peter's release from prison.
ಇದರ ಹಾಗೆ ಇನ್ನೊಂದು ಘಟನೆ ನಾವು ನೋಡುತ್ತೇವೆ. ಅದು ಪೇತ್ರನು ಸೆರೆಮನೆಯಿಂದ ಬಿಡುಗಡೆ ಹೊಂದಿದಾಗ.
As in Acts twelve, thirteen to nineteen,
ಅಪೊಸ್ತಲ ಕೃತ್ಯ ಹನ್ನೆರಡರಲ್ಲಿ ಹದಿಮೂರರಿಂದ ಹತ್ತೊಂಬತ್ತರವರೆಗೆ
the higher authorities were planning to execute Peter.
ಉನ್ನತ ಅಧಿಕಾರಿಗಳು ಪೇತ್ರನನ್ನು ಕೊಲ್ಲಬೇಕೆಂದು ಅವರು ಯೋಜಿಸುತ್ತಿದ್ದಾಗ
Peter was in prison.
ಪೇತ್ರನು ಸೆರೆಮನೆಯಲ್ಲಿದ್ದನು.
There was no hope at all.
ಅಲ್ಲಿ ಯಾವ ನಿರೀಕ್ಷೆ ಇರಲಿಲ್ಲ.
But then the disciples and the believers, they were in the house of Mary praying for Peter continuously.
ಆದರೆ ಯೇಸುವಿನ ಶಿಷ್ಯರು ಮರಿಯಳ ಮನೆಯಲ್ಲಿ ಕೂತುಕೊಂಡು ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಿದ್ದರು.
Because of their prayers, the Lord sent an angel to deliver him.
ಅವರ ಪ್ರಾರ್ಥನೆ ಮೂಲಕ ಕರ್ತನು ಅವನನ್ನು ಬಿಡುಗಡೆ ಮಾಡುವುದಕ್ಕಾಗಿ ದೇವದೂತರನ್ನು ಕಳುಹಿಸಿದನು.
His chains were broken.
ಅವನ ಸರಪಳಿಗಳು ಕಳಚಿ ಬಿದ್ದವು.
Finally, when he came to Mary's house and knocked at her door,
ಮರಿಯಳ ಮನೆಗೆ ಬಂದು ಆಕೆಯ ಬಾಗಿಲನ್ನು, ಆ ಕದವನ್ನು ತಟ್ಟಿದಾಗ
his friends and the believers, they could not believe that it was Peter.
ಆತನು ಪೇತ್ರನೆಂದು ಅವರು ಅಲ್ಲಿ ನೋಡಿದಾಗ ಅವರಿಗೆ ನಂಬಲಾಗಲಿಲ್ಲ.
They said it was his angel.
ಅವನ ದೂತನಾಗಿರಬೇಕೆಂದು ಅವರು ಹೇಳಿದರು.
The servant girl, Rhoda, she did not even open the door.
ಅಲ್ಲಿ ಕೆಲಸ ಮಾಡುವ ರೋದೆ ಎಂಬುವಳು ಆಕೆ ಬಾಗಿಲನ್ನು ತೆರೆಯಲಿಲ್ಲ.
It was like a dream for them.
ಅವರಿಗೋಸ್ಕರ ಅದು ಕನಸಾಗಿತ್ತು.
They could not even believe that the Lord had answered their prayers.
ಅವರ ಪ್ರಾರ್ಥನೆಗೆ ದೇವರು ಉತ್ತರಿಸಿದ್ದಾನೆ ಎಂದು ಅವರು ನಂಬಲಾಗಲಿಲ್ಲ.
Yes, dear friends, you may be also praying for a long time for a miracle to happen.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ನೀವು ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುವುದಕ್ಕಾಗಿ ಬಹಳ ಕಾಲದಿಂದ ಪ್ರಾರ್ಥಿ
The Lord will listen to your prayer too, and He will send an answer to you.
ಮತ್ತು ಕರ್ತನು ನಿಮ್ಮ ಪ್ರಾರ್ಥನೆಗೆ ಉತ್ತರಿಸಿ ನಿಮಗೆ ಒಂದು ಉತ್ತರವನ್ನು ಕೊಡುವನು.
When God answers your prayers, it will be like a dream.
ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರಿಸುವಾಗ ಅದು ನಿಮಗಾಗಿ ಕನಸಿನ ರೀತಿಯಲ್ಲಿರಬಹುದು.
As you are sowing in tears, you will reap with joy.
ನೀವು ಕಣ್ಣೀರಿನಲ್ಲಿ ಬಿತ್ತುವಾಗ ನೀವು ಬಹಳ ಸಂತೋಷದಿಂದ ಕೊಯ್ಯುವಿರಿ.
As the Bible says in Second Chronicles fifteen seven,
ಎರಡನೇ ಪೂರ್ವಕಾಲ ವೃತ್ತಾಂತ ಹದಿನೇಳು ಏಳರಲ್ಲಿ ಸತ್ಯವೇದದಲ್ಲಿ ಹೇಳಿರುವ ಹಾಗೆ, ಧೈರ್ಯವಾಗಿರಿ,
be strong, do not give up, for your work will be rewarded.
ನಿರಾಶೆ ಬಿಡಬೇಡಿರಿ, ನಿಮ್ಮ ಪ್ರಯತ್ನಕ್ಕೆ ಫಲ ತಪ್ಪದು.
You will reap, dear friend.
ಪ್ರಿಯ ಸ್ನೇಹಿತರೆ, ನೀವು ಕೊಯ್ಯುವಿರಿ.
God will transform your life's journey from tears to glory.
ದೇವರು ನಿಮ್ಮ ಜೀವಿತದ ಪಯಣವನ್ನು ಕಣ್ಣೀರಿನಿಂದ ಮಹಿಮೆಗೆ ಮಾರ್ಪಡಿಸುತ್ತಾನೆ.
So keep on praying.
ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಲೇ ಇರಿ,
Keep on asking.
ಕೇಳುತ್ತಲೇ ಇರಿ,
Keep on knocking at the door.
ಬಾಗಿಲನ್ನು ನೀವು ತಟ್ಟುತ್ತಲೇ ಇರಿ.
Your answer is on the way.
ನಿಮ್ಮ ಉತ್ತರ ಅದು ಬರುತ್ತಲಿದೆ.
Your tears will be turned into joy.
ನಿಮ್ಮ ಕಣ್ಣೀರು ಆನಂದವಾಗಿ ಬದಲಾಗುವುದು.
Father, even now, as your children are shedding tears for you to answer, Lord.
ತಂದೆ, ಈಗಲೇ ನಿನ್ನ ಮಕ್ಕಳು ಉತ್ತರಕ್ಕಾಗಿ ಅವರು ನಿನ್ನ ಮುಂದೆ ಕಣ್ಣೀರನ್ನು ಸುರಿಸುತ್ತಿರಬಹುದು.
Father, answer their prayers, Lord.
ತಂದೆಯೇ, ಅವರ ಪ್ರಾರ್ಥನೆಗೆ ಉತ್ತರಿಸು ತಂದೆಯೇ.
Lord, they may be asking for their children's blessing,
ಕರ್ತನೇ, ಅವರ ಮಕ್ಕಳ ಆಶೀರ್ವಾದಕ್ಕಾಗಿ ಅವರು ಕೇಳುತ್ತಿರಬಹುದು.
or they may be asking for their sicknesses to be healed,
ಅವರ ರೋಗಗಳು ಸ್ವಸ್ಥವಾಗುವುದಕ್ಕಾಗಿ ಅವರು ಬೇಡುತ್ತಿರಬಹುದು.
or they may be asking for someone to be transformed,
ಕರ್ತನೆ, ಒಂದು ವರ್ಗಾವಣೆ ಆಗುವುದಕ್ಕಾಗಿ ಅವರು ಪ್ರಾರ್ಥನೆ ಮಾಡುತ್ತಿರಬಹುದು.
or they may be crying out for their future to be blessed.
ಅವರ ಭವಿಷ್ಯ ಆಶೀರ್ವದಿಸಲ್ಪಡುವುದಕ್ಕಾಗಿ ಅವರು ಕೂಗುತ್ತಿರಬಹುದು. ಕರ್ತನೆ,
Lord, perform a miracle today, Lord.
ಇಂದೇ ಕರ್ತನೆ ಅವರಿಗಾಗಿ ಅದ್ಭುತ ಮಾಡು.
They have waited enough, Master.
ಇಲ್ಲಿವರೆಗೆ ಅವರು ಕಾದಿದ್ದು ಸಾಕು ಯಜಮಾನನೇ.
Put an end to their tears, Lord.
ಕರ್ತನೆ, ಅವರ ಕಣ್ಣೀರಿಗೆ ಒಂದು ಅಂತ್ಯವನ್ನು ಕೊಡು.
Lord, Father, let them have a harvest, Lord.
ಕರ್ತನೆ, ಅವರು ಕೊಯ್ಲನ್ನು ಕೊಯ್ಯಲಿ.
A plentiful harvest.
ಕರ್ತನೇ, ಒಂದು ಸಮೃದ್ಧಿಯಾದ ಸುಗ್ಗಿ.
Let their mouths be filled with laughter, O God.
ಅವರ ಬಾಯಿ ಕರ್ತನೇ ನಗುವಿನಿಂದ ತುಂಬಲಿ.
Let such be the joy of having the answer, Lord.
ಕರ್ತನೆ ಉತ್ತರ ಹೊಂದುವಂತಹ ಆ ಆನಂದ ಅವರು ಹೊಂದಲಿ.
Lord, Father, thank you for granting all the desires of their hearts.
ಕರ್ತನೆ ಅವರ ಹೃದಯದ ಇಷ್ಟಾರ್ಥಗಳನ್ನು ನೆರವೇರಿಸುವುದಕ್ಕಾಗಿ ವಂದನೆ.
Let their hard work be rewarded, O God.
ಕರ್ತನೆ ಅವರ ಕಠಿಣ ಪರಿಶ್ರಮಕ್ಕೆ ಫಲ ಉಂಟಾಗಲಿ.
Let their sacrificial prayers be answered, Lord.
ಕರ್ತನೆ ಅವರ ತ್ಯಾಗಮಯ ಪ್ರಾರ್ಥನೆಗಳಿಗೆ ಉತ್ತರ ಸಿಗಲಿ.
Thank you for giving an answer for everyone who are watching, Lord.
ಕರ್ತನೆ ವೀಕ್ಷಿಸುತ್ತಿರುವ ಎಲ್ಲರಿಗೆ ಉತ್ತರ ಅನುಗ್ರಹ ಮಾಡುವುದಕ್ಕಾಗಿ ವಂದನೆ.
Thank you, Lord.
ಕರ್ತನೆ ವಂದನೆ, ಕರ್ತನೆ ವಂದನೆ.
Thank you, Lord. Your hand is giving them a blessing right now.
ಈಗಲೇ ನಿನ್ನ ಹಸ್ತಗಳು ಅವರಿಗೆ ಆಶೀರ್ವಾದ ಕೊಡುತ್ತಲಿವೆ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ.
Precious Savani Salins, thank you for your thank offering, which is a blessing to millions of people.
ಅಮೂಲ್ಯ ಸವಾನಿ ಸಾಲಿನ್ಸ್, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆ. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Ecclesiastes three eleven, God has made everything beautiful in its time.
ಪ್ರಸಂಗಿ ಮೂರು ಹನ್ನೊಂದರ ಪ್ರಕಾರ ಆತನ ಸಮಯದಲ್ಲಿ ಆತನು ಎಲ್ಲವನ್ನು ಅಂದವಾಗಿ ನಿರ್ಮಿಸಿದ್ದಾನೆ.
Lord, bless Savani and Kenna Salins with wonderful life partners whom you have already created for them. Bring them, Lord, bring them into their life and let it happen quickly by your power. Let it happen quickly. Honor them, Lord.
ತಂದೆಯ ಸವಾನಿ ಮತ್ತು ಕನೆ ಸಾಲಿನ್ಸ್, ಕರ್ತನೆ ಅವರನ್ನು ಆಶೀರ್ವಾದ ಮಾಡು. ಅವರ ಜೀವಿತದಲ್ಲಿ ನೀನು ಸೃಷ್ಟಿಸಿದ ಕರ್ತನೆ ಜೀವನ ಸಂಗಾತಿಯನ್ನು ಅವರ ಜೀವಿತದಲ್ಲಿ ತೆಗೆದುಕೊಂಡು ಬಾ, ಅದ್ಭುತ ಮಾಡು ಮತ್ತು ಕರ್ತನೆ ಅವರ ಜೀವಿತ ನೀನು ಸನ್ಮಾನಿಸು.
And Brother Vinod and Sister Carol have divine peace and all the joy seeing their children settled and blessed. Give them divine protection and peace. In Jesus' name,
ಸಹೋದರ ವಿನೋದ್ ಮತ್ತು ಸಹೋದರಿ ಕ್ಯಾರೋಲ್ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಆನಂದವನ್ನು ಕೊಡು. ಅವರ ಮಕ್ಕಳು ನೆಲೆಗೊಳ್ಳುವುದನ್ನು ಅವರು ನೋಡಲಿ. ಕರ್ತನೆ ಅವರಿಗೆ ದೈವಿಕವಾದ ಸುರಕ್ಷತೆ ಅನುಗ್ರಹ ಮಾಡು ಯೇಸುವಿನ ನಾಮದಲ್ಲಿ.
Amen. God bless you.